1000 ಗಡಿದಾಟಿದ ಕೋವಿಡ್ ಕೇಸ್. ದೆಹಲಿ ಸೇರಿ ಹಲವು ರಾಜ್ಯಗಳಲ್ಲಿ ಮತ್ತೆ ಕೊರೊನಾ ಅಬ್ಬರ.
2025ರ ಮೇ 26ರ ವೇಳೆಗೆ ಭಾರತದಾದ್ಯಂತ 1009 ಸಕ್ರಿಯ covid19 ಪ್ರಕರಣಗಳು ದಾಖಲಾಗಿವೆ ಎಂದು ಕೇಂದ್ರ ಆರೋಗ್ಯ ಸಚಿವಾಲಯ ತಿಳಿಸಿದೆ. NB.1.8.1 ಮತ್ತು LF7 ಎಂಬ ಎರಡು ಹೊಸ ವೈರಸ್ ರೂಪಾಂತರಗಳಿಂದಾಗಿ ಇತ್ತೀಚಿನ ಪ್ರಕರಣಗಳ ಸಂಖ್ಯೆಯಲ್ಲಿ ಏರಿಕೆ ಕಂಡುಬಂದಿದೆ ಎಂದು ಆರೋಗ್ಯ ತಜ್ಞರು ಎಚ್ಚರಿಕೆ ನೀಡಿದ್ದಾರೆ ಎಂದು ಮಾಧ್ಯಮಗಳಲ್ಲಿ ವರದಿ ಮಾಡಲಾಗಿದೆ.
NB.1.8.1 ಮತ್ತು LF7 ಎಂಬ ಎರಡು ಹೊಸ ವೈರಸ್ ರೂಪಾಂತರಗಳಿಂದಾಗಿ ಈ ಇತ್ತೀಚಿನ ಪ್ರಕರಣಗಳ ಸಂಖ್ಯೆಯಲ್ಲಿ ಏರಿಕೆ ಕಂಡುಬಂದಿದೆ ಎಂದು ಆರೋಗ್ಯ ತಜ್ಞರು ಎಚ್ಚರಿಕೆ ನೀಡಿದ್ದಾರೆ. ಈ ರೂಪಾಂತರಗಳನ್ನು ವಿಶ್ವ ಆರೋಗ್ಯ ಸಂಸ್ಥೆ WHO variants under monitoring ಪಟ್ಟಿಗೆ ಸೇರಿಸಿದೆ. ಈ ಹಿನ್ನೆಲೆಯಲ್ಲಿ ನಗರ ಪ್ರದೇಶಗಳಲ್ಲಿ ಕಣ್ಗಾವಲು ವ್ಯವಸ್ಥೆಯನ್ನು ಇನ್ನಷ್ಟು ಬಿಗಿಗೊಳಿಸಲಾಗಿದೆ. ಕೇರಳದಲ್ಲಿ ಅತಿ ಹೆಚ್ಚು ಸಕ್ರಿಯ ಪ್ರಕರಣಗಳು. ದೇಶದಲ್ಲಿ ಅತಿ ಹೆಚ್ಚು ಸಕ್ರಿಯ covid19 ಪ್ರಕರಣಗಳು ಕೇರಳದಲ್ಲಿ ದಾಖಲಾಗಿವೆ. ಒಟ್ಟು 430 ಕೇಸ್ಗಳು. ಇಲ್ಲಿ ಕೋವಿಡ್ಗೆ ಸಂಬಂಧಿಸಿದಂತೆ ಎರಡು ಮರಣಗಳು ಸಂಭವಿಸಿವೆ. ಆದರೆ ಮೃತಪಟ್ಟ ಇಬ್ಬರೂ ತೀವ್ರವಾದ ಇತರ ಆರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿದ್ದವರು ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಇನ್ಫೆಕ್ಷನ್ಗಳು ತೀವ್ರವಾಗಿಲ್ಲ, ಎಲ್ಲಾ ರೋಗಿಗಳು ಮನೆಯಲ್ಲಿ ಪ್ರತ್ಯೇಕತೆಯಲ್ಲಿದ್ದು ವೈದ್ಯರ ಮೇಲ್ವಿಚಾರಣೆಯಲ್ಲಿದ್ದಾರೆ ಎಂದು ಆರೋಗ್ಯ ಅಧಿಕಾರಿಗಳು ಸ್ಪಷ್ಟಪಡಿಸಿದ್ದಾರೆ. ಮಹಾರಾಷ್ಟ್ರದಲ್ಲಿ ನಾಲ್ಕು ಮರಣಗಳು. ಮಹಾರಾಷ್ಟ್ರ 209 ಸಕ್ರಿಯ ಪ್ರಕರಣಗಳೊಂದಿಗೆ ಎರಡನೇ ಸ್ಥಾನದಲ್ಲಿದೆ. ಇಲ್ಲಿ ನಾಲ್ಕು ಕೋವಿಡ್ ಸಂಬಂಧಿತ ಮರಣಗಳು ವರದಿಯಾಗಿವೆ. ಮುಂಬೈನಲ್ಲಿ ಮಾತ್ರ ಮೇ 26ರಂದು 35 ಹೊಸ ಕೇಸ್ಗಳು ಬೆಳಕಿಗೆ ಬಂದಿದ್ದು, ಈ ತಿಂಗಳಲ್ಲಿ ನಗರದ ಒಟ್ಟು ಕೇಸ್ಗಳ ಸಂಖ್ಯೆ 240 ದಾಟಿದೆ. ಈ ಮರಣಗಳು ಮುಖ್ಯವಾಗಿ ಇತರ ಗಂಭೀರ ಕಾಯಿಲೆಗಳಿಂದ ಸಂಭವಿಸಿವೆ, ಕೋವಿಡ್ನ ತೀವ್ರತೆಯಿಂದಲ್ಲ ಎಂದು ತಜ್ಞರು ಹೇಳಿದ್ದಾರೆ. ಆದರೂ ಮುಂಬೈನಲ್ಲಿ ಹೆಚ್ಚುತ್ತಿರುವ ಕೇಸ್ಗಳ ಸಂಖ್ಯೆ ಆತಂಕವನ್ನುಂಟು ಮಾಡಿದ್ದು, ಜನದಟ್ಟಣೆಯ ಪ್ರದೇಶಗಳಲ್ಲಿ ಜನರು ಜಾಗರೂಕರಾಗಿರಬೇಕೆಂದು ಅಧಿಕಾರಿಗಳು ಸೂಚಿಸಿದ್ದಾರೆ. ದೆಹಲಿಯಲ್ಲಿ 3 ವರ್ಷಗಳಲ್ಲೇ ಅತಿ ಹೆಚ್ಚು ಕೇಸ್ಗಳು. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಕೋವಿಡ್ ಕೇಸ್ಗಳ ಸಂಖ್ಯೆ ಒಮ್ಮಿಂದೊಮ್ಮೆಗೆ ಏರಿಕೆಯಾಗಿದೆ. ಇಲ್ಲಿ 104 ಸಕ್ರಿಯ ಇನ್ಫೆಕ್ಷನ್ಗಳು ದಾಖಲಾಗಿವೆ. ಇದು ಕಳೆದ 3 ವರ್ಷಗಳಲ್ಲಿ ಒಂದೇ ದಿನದಲ್ಲಿ ದಾಖಲಾದ ಅತಿ ಹೆಚ್ಚು ಕೇಸ್ಗಳಾಗಿವೆ. ಎಲ್ಲಾ ರೋಗಿಗಳ ಆರೋಗ್ಯ ಸ್ಥಿತಿ ಸ್ಥಿರವಾಗಿದ್ದು, ಅವರೆಲ್ಲರೂ ಮನೆಯಲ್ಲಿಯೇ ಚೇತರಿಸಿಕೊಳ್ಳುತ್ತಿದ್ದಾರೆ ಎಂದು ಆರೋಗ್ಯ ಸಚಿವಾಲಯ ತಿಳಿಸಿದೆ. ಹೊಸ ವೈರಸ್ ರೂಪಾಂತರಗಳ ಹಿನ್ನೆಲೆಯಲ್ಲಿ ಈ ಆಕಸ್ಮಿಕ ಏರಿಕೆ ಆತಂಕವನ್ನು ಉಂಟುಮಾಡಿದೆ. ಇತರ ರಾಜ್ಯಗಳಲ್ಲಿ ಕೇಸ್ಗಳ ಸ್ಥಿತಿ. ಇತರ ರಾಜ್ಯಗಳಲ್ಲಿ ಕೇಸ್ಗಳ ಸಂಖ್ಯೆ ಕಡಿಮೆಯಾದರೂ ಕ್ರಮೇಣ ಏರಿಕೆಯಾಗುತ್ತಿದೆ. ತಮಿಳುನಾಡಿನಲ್ಲಿ 69, ಗುಜರಾತ್ನಲ್ಲಿ 83, ಕರ್ನಾಟಕದಲ್ಲಿ 47 ಸಕ್ರಿಯ ಇನ್ಫೆಕ್ಷನ್ಗಳಿವೆ, ಒಂದು ಮರಣ. ತೆಲಂಗಾಣ ಮತ್ತು ಆಂಧ್ರಪ್ರದೇಶದಲ್ಲಿ ಕ್ರಮವಾಗಿ ಒಂದು ಮತ್ತು ನಾಲ್ಕು ಸಕ್ರಿಯ ಕೇಸ್ಗಳು ದಾಖಲಾಗಿವೆ. ಪಶ್ಚಿಮ ಬಂಗಾಳ, ರಾಜಸ್ಥಾನ್, ಉತ್ತರ ಪ್ರದೇಶ ಮತ್ತು ಪುದುಚೇರಿಯಲ್ಲಿ 20ಕ್ಕಿಂತ ಕಡಿಮೆ ಕೇಸ್ಗಳಿವೆ. ಒಡಿಶಾ, ಉತ್ತರಾಖಂಡ್, ಪಂಜಾಬ್ ಮತ್ತು ಚಂಡೀಗಢದಲ್ಲಿ ಯಾವುದೇ ಸಕ್ರಿಯ ಕೇಸ್ಗಳಿಲ್ಲ.
ರಾಜ್ಯವಾರು ಕೇಸ್ಗಳ ವಿವರ. ಮೇ 26: ಕೇರಳ 430 ಕೇಸ್ಗಳು, 2 ಮರಣಗಳು. ಮಹಾರಾಷ್ಟ್ರ 209 ಕೇಸ್ಗಳು, 4 ಮರಣಗಳು. ದೆಹಲಿ 104 ಕೇಸ್ಗಳು, 0 ಮರಣಗಳು. ಗುಜರಾತ್ 83 ಕೇಸ್ಗಳು, 0 ಮರಣಗಳು. ತಮಿಳುನಾಡು 69 ಕೇಸ್ಗಳು, 0 ಮರಣಗಳು. ಕರ್ನಾಟಕ 47 ಕೇಸ್ಗಳು, 1 ಮರಣ. ಉತ್ತರ ಪ್ರದೇಶ 15 ಕೇಸ್ಗಳು, 0 ಮರಣಗಳು. ರಾಜಸ್ಥಾನ್ 13 ಕೇಸ್ಗಳು, 0 ಮರಣಗಳು.
ಸರ್ಕಾರದ ಕ್ರಮಗಳು ಮತ್ತು ಸಲಹೆಗಳು. ಕೇಂದ್ರ ಆರೋಗ್ಯ ಸಚಿವಾಲಯವು ರಾಷ್ಟ್ರವ್ಯಾಪಿ ಪರಿಸ್ಥಿತಿಯನ್ನು ಪರಿಶೀಲಿಸಿದ್ದು, ಕೇರಳ, ಮಹಾರಾಷ್ಟ್ರ, ತಮಿಳುನಾಡು ಮತ್ತು ಕರ್ನಾಟಕದಂತಹ ರಾಜ್ಯಗಳಿಂದ ಹೆಚ್ಚಿನ ಪ್ರಕರಣಗಳು ವರದಿಯಾಗಿವೆ. ಗರ್ಭಿಣಿಯರು, ಮಕ್ಕಳು ಮತ್ತು ಇತರ ಆರೋಗ್ಯ ಸಮಸ್ಯೆಗಳಿರುವವರಿಗೆ ಮಾಸ್ಕ್ ಧರಿಸಲು ಮತ್ತು ಕೈ ಸ್ಯಾನಿಟೈಸರ್ ಬಳಸಲು ಕರ್ನಾಟಕ ಸರ್ಕಾರವು ಸಲಹೆ ನೀಡಿದೆ. ದೆಹಲಿಯಲ್ಲಿ ಆಸ್ಪತ್ರೆಗಳಲ್ಲಿ ಬೆಡ್ಗಳು, ಆಕ್ಸಿಜನ್, ಔಷಧಿಗಳು ಮತ್ತು ಲಸಿಕೆಗಳ ಲಭ್ಯತೆಯನ್ನು ಖಚಿತಪಡಿಸಿಕೊಳ್ಳಲು ಸೂಚನೆಗಳನ್ನು ನೀಡಲಾಗಿದೆ.